ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಗೃಹಲಕ್ಷ್ಮಿಯರಿಗೆ ಇವತ್ತಿನಿಂದ ಹಣ ಖಾತೆಗೆ ಜಮಾ ಆಗ್ತಾ ಇದೆ. ವಿತ್ ಪ್ರೂಫ್ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ, ಗೃಹಲಕ್ಷ್ಮಿಯ ಬಾಕಿ ಹಣದ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ಗಳು ಜೊತೆಗೆ ಈಗ ಬರಬೇಕಾಗಿರುವಂತ ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆನೂ ಮಾತಾಡೋಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ವಾಚ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸದನದಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ವಿಪಕ್ಷದವರು ಕಂಪ್ಲೇಂಟ್ ರೈಸ್ ಮಾಡಿರೋದಾಗಿರ್ಬೋದು, ಅದಕ್ಕೆ ಉತ್ತರ ಕೊಟ್ಟಿರುವಂತ ಈಗಿನ ಸರ್ಕಾರ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ನೀವು ಆಲ್ರೆಡಿ ಗೊತ್ತಿದೆ. ಬಟ್ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಐದು ಸಾವಿರ ಕೋಟಿ ಹಣನ ವಂಚನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ನ ರಿಲೀಸ್ ಮಾಡಿದ್ದಾರೆ ಆ ವಿಪಕ್ಷದವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಈ ಸ್ಟೇಟ್ಮೆಂಟ್ನ ಕೇಳಿದ್ರು. ಆ, ಇಷ್ಟು ಅಂದ್ರೆ ಎರಡು ತಿಂಗಳ ಹಣನ ಐದೂವರೆ ಸಾವಿರ ಕೋಟಿ ವಂಚನೆ ಅಂದ್ರೆ ಆ ಎರಡು ತಿಂಗಳ ಹಣಕ್ಕೆ ಗೃಹಲಕ್ಷ್ಮಿಯರಿಗೆ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಲಕ್ಷ ಏನಿದಾರಲ್ಲ, ಒಂದ್ ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರು ಏನ್ gruhalakshmi ಫಲಾನುಭವಿಗಳಿದ್ದಾರೆ, ಎರಡು ತಿಂಗಳಿಗೆ ಅಷ್ಟು ಫಂಡು ಇವರಿಗೆ ಬೇಕಾಗುತ್ತೆ. ಐದೂವರೆ ಕೋಟಿ ಬೇಕಾ, ಐದೂವರೆ ಸಾವಿರ ಕೋಟಿ ಬೇಕಾಗುತ್ತೆ. ಈ ಫಂಡ್ನ ಎತ್ಕೊಂಡ್ಬಿಟ್ಟು ಏನ್ ಮಾಡಿದೀರಾ ಅಂತ ಕೇಳಿದಿಕ್ಕೆ, ಆ ಸದನದಲ್ಲಿ ಕೇಳಿದಿಕ್ಕೆ, ನಾವೇನು ಬೇರೆ ರಾಜ್ಯದ ತರ ಅದನ್ನ ಕದ್ದಿ ಮುಚ್ಚಿ ಎತ್ತಿಟ್ಕೊಂಡಿಲ್ಲ, ನಾವ್ ಅದ್ರೆಲ್ಲ ಮೋಸ ಮಾಡಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಈ ಪಕ್ಷದವರು ಇವಾಗ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಬಟ್ ಆದ್ರೂನು ಫೆಬ್ರವರಿ ಮಾರ್ಚ್, ಈಗ ಡಿಸೆಂಬರ್ ಅಲ್ಲಿ ಇದೀವಿ, ಫೆಬ್ರವರಿ ಮಾರ್ಚ್ ಅಲ್ಲಿ ತಗೊಂಡಿರುವಂತ ಹಣನ ಐದೂವರೆ ಸಾವಿರ ಕೋಟಿನ ಇನ್ನೂ ಇವ್ರು ಇಟ್ಕೊಂಡಿದ್ದಿದ್ರೆ ಅಟ್ಲೀಸ್ಟ್ ಇಪ್ಪತ್ಮೂರನೇ ಕಂತಿನ ಹಣನ ಜಮಾ ಮಾಡ್ಬೋದಾಗಿತ್ತಲ್ಲ. ಇಷ್ಟೊಂದು ಡಿಲೇ ಮಾಡುವಂತ ಅವಕಾಶ ಏನಿತ್ತು ಅಥವಾ ಅವಶ್ಯಕತೆ ಏನಿತ್ತು ಅಂತ ಗೊತ್ತಿಲ್ಲ. ಇಷ್ಟು ಡಿಲೇ ಮಾಡ್ಕೋತಾನೆ ಬಂದು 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 ಸೊ ಇವಾಗ ಕೇಳಿರುವಂತ ಪ್ರಶ್ನೆಗೆ ನಾವು ಹಂಗಲ್ಲ, ನಾವ್ ಹಿಂಗೆ, ಹಿಂಗಲ್ಲ ಹಂಗೆ ಅಂತ ಇವ್ರು ಗೊತ್ತಲ್ಲ, ಕತೆ ಒಂದ್ ಕತೆ ಅಲ್ಲ ಹತ್ತು ಕತೆ ಹೊಡಿತಾರೆ ಇವ್ರುಗಳು ಕೇಳಿದ್ರೆ. ಈಗ ಈ ಒಂದು ಚಳಿ ಅಧಿವೇಶನ ಮುಗ್ದು ಇವರು ಪ್ರಶ್ನೆ ಮಾಡಿ ಸುಮಾರು ಹತ್ತು ದಿನಗಳ ಆಗ್ತಾ ಬಂತು. ಅವತ್ತು ಕೇಳಿದಾಗ ಸದನದಲ್ಲಿ ನಾವ್ ಹೇಳಿದ್ರಂತೆ, ಸಿದ್ದರಾಮಯ್ಯ ಅವ್ರು ಹೇಳಿದ್ರಂತೆ, ನಾವು ಅಮೌಂಟ್ ಏನಿದೆ ಅದನ್ನ ಕ್ಲಾರಿಫೈ ಮಾಡ್ಬಿಡ್ತೀವಿ, ಅದನ್ನ ಜಮಾ ಮಾಡ್ಬಿಡ್ತೀವಿ, ಇನ್ಯಾವುದನ್ನು ಪೆಂಡಿಂಗ್ ಇಟ್ಕೊಳ್ಳಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಸ್ಟೇಟ್ಮೆಂಟ್ನ ಕೊಟ್ಟಿದ್ದುಂಟು. ಆದ್ರೆ ಹತ್ತು ದಿನ ಆದ್ರೂ ಇನ್ನೂ ಹಣ ಬಂದಿಲ್ವಲ್ಲ ಅಂತ ಹೇಳಿ ಮತ್ತೊಮ್ಮೆ ಪ್ರಶ್ನೆ ಮಾಡ್ತಾ ಇರುವಂತವ್ರಿಗೆ ಈಗ ಸರ್ಕಾರದಿಂದ ಒಂದು ಉತ್ತರ ಬಂದಿದೆ. ಏನು ಅಂತ ಅಂದ್ರೆ, ನಿಮ್ಮ ಖಾತೆಗಳಿಗೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಇವತ್ತಿನಿಂದ ಬಹುಶೇಕಡ ಎಲ್ಲ ಮಹಿಳೆಯರಿಗೂ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೊಂದು ಸ್ಕ್ರೀನ್ ಶಾಟ್ ತೋರಿಸ್ತಾ ಇದೀನಿ ನೋಡಿ. ಆಲ್ರೆಡಿ ಜಮಾ ಆಗೋದಕ್ಕೆ ಶುರುವಾಗಿದೆ. ಸೊ ಹಣ ಬರ್ತಾ ಇದೆ. ಯಾವ ಜಿಲ್ಲೆ ಅಂತ ಹೇಳಿ ಇನ್ ಪರ್ಟಿಕ್ಯುಲರ್ ಹೇಳಕ್ಕಾಗಲ್ಲ, ಎಲ್ಲಾ ಜಿಲ್ಲೆಗಳಿಗೂ ಇದು ಹೇಳಿದ್ನಲ್ಲ, ಟಾರ್ಗೆಟ್ ಫಿಕ್ಸ್ ಮಾಡಿಲ್ಲ, ಯಾವ ಜಿಲ್ಲೆಗೆ ಬೇಕಾದ್ರೂ ಬರಬಹುದು ಹಣ. ಒಟ್ನಲ್ಲಿ ಇವತ್ತಿನಿಂದ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿಯ ಇಪ್ಪತ್ತ್ ಮೂರನೇ ಕಂತಿನ ಹಣ ಬರೋದಂತೂ ಗ್ಯಾರಂಟಿ. ಅದ್ರ ಬಗ್ಗೆ ನಂಬಿಕೆ ಇಟ್ಕೊಳ್ಳಿ, ವಿಶ್ವಾಸ ಇಟ್ಕೊಳ್ಳಿ. ಅಂಡ್ ಎರಡು ತಿಂಗಳು ಹಣ ಏನಿದೆ ಫೆಬ್ರವರಿ ಮಾರ್ಚ್ದು, ಅದನ್ನ ಏನ್ ಮಾಡ್ತಾರೆ ಅಂತ ಕ್ಯಾನ್ಸಲ್ ಮಾಡಲ್ಲ, ಬಟ್ ಅದನ್ನ ಹಂತ ಹಂತವಾಗಿ ಕೊಡ್ತೀವಿ ನಾವು ಅಂತ ಹೇಳಿದ್ದಾರೆ. ಈಗ ಮೆನ್ಷನ್ ಮಾಡ್ಬಿಟ್ಟು ಕೊಡ್ತಾ ಇದ್ದಾರೆ, ಅದನ್ನು ಮೆನ್ಷನ್ ಮಾಡ್ಬಿಟ್ಟು ಕೊಟ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಓಕೆ, ಇದು ಫೆಬ್ರವರಿ ಮಾರ್ಚ್ ನಾವು ಇವಾಗ ರಿಲೀಸ್ ಮಾಡ್ತಾ ಇದೀವಿ, ಮಿಕ್ಕಿದ್ದು ಸ್ವಲ್ಪ ದಿನ ಹೋಲ್ಡ್ ಆಗಬಹುದು ಅಂತ ಹೇಳಿ ಅಟ್ಲೀಸ್ಟ್ ಇನ್ಫಾರ್ಮೇಶನ್ ಕೊಟ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಇವ್ರು ಯಾವುದೋ ಕ್ಲಾರಿಟಿ ಕೊಡ್ದಿರೆ ಇನ್ಫಾರ್ಮೇಶನ್ ಕೊಡ್ದಿರೆ ಮಾಡಿಬಿಟ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಕ್ಲಿಯರೆನ್ಸ್ನ ಮಾಡ್ಕೊಳ್ಳಿ, ಕ್ಲಾರಿಟಿನ ಕೊಟ್ಕೊಂಡು ನಂತರ ನೀವು ಹಣನ ಜಮಾ ಮಾಡೋದಕ್ಕೆ ಶುರು ಮಾಡಿದ್ರೆ ಅದರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ಸದ್ಯಕ್ಕಂತೂ ಇವತ್ತು ಇಪ್ಪತ್ಮೂರನೇ ಕಂತಿನ ಹಣ ಇವತ್ತಿನಿಂದ ಜಮಾ ಆಗುತ್ತೆ. ನಿಮ್ಮ ಜಿಲ್ಲೆಗಳಿಗೆ ಬಂದು ಕೂಡಲೇ ದಯವಿಟ್ಟು ಎಷ್ಟೊತ್ತಿಗೆ ಬಂತು, ನೀವು ಯಾವ ಜಿಲ್ಲೆಯವರು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಯಾರಿಗೆಲ್ಲ ಅಂದ್ರೆ ಇವತ್ತೇ ನೋಡಿ ಇರೋ ಎಲ್ಲರಿಗೂ ಬಂದ್ಬಿಡ್ಬೇಕು ಅಂತ ಆಗಲ್ಲ, ಎಲ್ಲರಿಗೂ ಹಂತ ಹಂತವಾಗಿ ಅಂದ್ರೆ ಈ ವಾರದ ಒಳಗೆ ನಿಮ್ಗೆ ಇಪ್ಪತ್ಮೂರನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಅದ್ರ ಬಗ್ಗೆ ಮಾತ್ರ ನೀವು ವಿಶ್ವಾಸ ಇಟ್ಕೊಳ್ಳಿ. ಇನ್ನ ಹಳೆಯ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಆಗೋದಿಲ್ಲ, ಸೊ ವೇಟ್ ಮಾಡಬೇಕು ನೀವು. ಈಗ ಕರೆಂಟ್ಲಿ ಫೋಕಸಿಂಗ್ ಬರೀ ಟ್ವೆಂಟಿ ತ್ರೀ ಮೇಲಿದೆ. ಹಾಗಾಗಿ ಒಂದು ಕಡೆಯಿಂದ ಕ್ಲಿಯರೆನ್ಸ್ ಆದಮೇಲೆ ಮತ್ತೇನು ಅಪ್ಡೇಟ್ ಕೊಡ್ತಾರೆ ಅಂತ ಕೇಳಿ ನಾವು ಮುಂದಿನ ಮುಂದಿನ ವರ್ಷನೇ ಕಾಯಬೇಕು. ಟ್ವೆಂಟಿ ಸಿಕ್ಸ್ ಜಾನ್ವರಿಗೆ ನಾವು ಅಪ್ಡೇಟ್ನ ಸಿಗುವಂಥದ್ದು. ಸೊ ಕಾದ್ ನೋಡೋಣ ಏನೇನು ಅಪ್ಡೇಟ್ ಸಿಗುತ್ತೆ ಅಂತ ಹೇಳಿ ನಾನು ಪ್ರತಿನಿತ್ಯ ನಿಮಗೆ ಅಪ್ಡೇಟ್ಸ್ ಮಾಡ್ತಾನೆ ಇರ್ತೀನಿ. ಸೊ ನಿಶ್ಚಿಂತೆಯಿಂದ ಇರಿ, ಇವತ್ತಿನಿಂದ ನಿಮಗೆ gruhalakshmi ಇಪ್ಪತ್ಮೂರನೇ ಕಂತಿನ ಹಣ ಜಮಾ ಆಗುತ್ತೆ ಅನ್ನೋದಷ್ಟೇ ಒಂದು ರಿಲೀಫು. ಸೊ ಕಮೆಂಟಲ್ಲಿ ಹಾಕೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಅಪ್ಡೇಟ್ ಇದ್ರೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.